ನಾವು ನಾವು ನಮಗೆ ನೀವ ನೀವ ಬೇಕ್ರಿ.
ಯಾರು ಬೇಕಮ್ಮ?
ವೀರಪ್ಪ ಸರ್ ಬೇಕ್ರಿ ನಮಗೆ. ಯಾರು ಬೇಡ.
ಮತ್ತೆ ಅವರು ಅವ್ರು ಒಂದು ವರ್ಷ ಇತ್ತಂತ ಹೊಂಟ್ರಲ್ಲ, ಮತ್ತೀಗ
ಹೋಗ್ಕೊಡಗಲ್ಲ ನಾವು.
ಏನು ಮಾಡ್ತೀರಿ?
ನಾನು ಹೋಗ್ಕೊಡಗಲ್ಲ, ಹೋಗ್ಲ ತನ್ನ ನಾನು ಗೆರೆ ಹಾಕ್ತಾನ ಅಲ್ಲಿ, ಹೋಗ್ಲ ಗೆರೆ ದಾಟಿ ಆ ತೆಂಗ್ ಕಳಿಸ್ತಾನ ಕಳಿಸ್ತ ಗಸಿಯಪ್ಪ ಅದು.
ಹ್ಞೂ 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 ಎದಕ್ಕೆ ಬೇಕಮ್ಮ ಅವ್ರು?
ಅದು ಬೇಕಾ ಬೇಕು ನಮಗೆ. ನಮ್ಮ ಮಕ್ಳು ಶರಣರಾಗ್ಯಾರ, ನಮ್ಮ ಮಕ್ಳು ಉದ್ಧಾರನ ಆಗ್ಯಾರ.
ಏ
ನಮ್ಮ ಮಕ್ಳಿಗೆ ಐತಲ್ಲ ಎಷ್ಟು ಶಾಲೆ ಕಲ್ಸ ನಮ್ಮಪ್ಪ ಹೆಚ್ಚಿನ ತಾತ ಅವ್ರ ಅದನ್ ಮಗ ಅತ್ತನ ಮಕ್ಳು ಅವ್, ನಮ್ಮ ಮಕ್ಳಲ್ಲ, ನಮ್ಮ ಮಕ್ಳಲ್ಲ ಅವ್ರ ಮಕ್ಳು ಅಂತ ನಾವು ತಿಳ್ ತಿಳಿದೀವಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಬೇಕ್ರಿ ಒಟ್ಟು ಅವ್ರ ಮಾಸ್ತರ್ ಬೇಕು ನಮ್ಗೆ.
ಏನು ನಿಮ್ಮ ಮನೇಲಿ ಹುಡ್ರು ಓದ್ತಮ್ಮ ಇಲ್ಲಿ?
ಹೌದ್ರಿ.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಹಲಿಗೆ ಲಕ್ಷ್ಮಮ್ಮ ಅಂತಾರೆ ನೋಡ್ರಿ. ಹಲಿಗೆ ಬಡ್ರಿ ಮೊದ್ಲ. ಹೌದಮ್ಮ, ಅಲ್ಲಿ ಹಾಗೆ ಹಲಿಗೆ ಬಡ್ರಿ ಅಂದಿದ್ದ ಲಕ್ಷ್ಮವ್ವನ್ರಿ.
ಇಲ್ಲೇ ಕುಂದಿರ್ತೆ ಅವರು ಬರತನ?
ಹ್ಞೂ ಹ್ಞೂ, ನಾ ಇಲ್ಲ ಕೂದತ್ನಿ, ನಾ ಎಲ್ಲಿ ಹೋಗಲ್ಲ.
ಹ್ಞೂ.
ಅವ್ರು ನಮಗೆ ಬೇಕು.
ಶಾಲೆಯನ್ನು ಒಟ್ಟು ಅಭಿವೃದ್ಧಿ ಮಾಡ್ಬೇಕಾಗಿತ್ತು. ಒಂದು ಕೈಲಿ ಆಗಲ್ಲ, ಎರಡು ಕೈಲಿ ಚಪ್ಪಾಳೆ ಆದ್ರೆ ಸಾಧ್ಯ ಅನ್ನೋಕೆ ಎಲ್ಲರೂ ವಿಶ್ವಾಸ ತಗೊಂಡು ಎಲ್ಲ ಮಾಡಿದ್ರು ಸರ್. ಅದ್ರ ಜೊತೆಗೆ ನನಗೆ ಡಾಕ್ಟರ್ ಕೂಡ ಹೋಗಿ ಚೆಕ್ ಮಾಡಿಸಿದ್ದೆ. ಆ್ಯಕ್ಚುಲಿ ನಾನು ವಿಮಾನಯಾನ ಕೂಡ ಕ್ಯಾನ್ಸಲ್ ಮಾಡ್ಬೇಕು ಅನ್ನೋದಿತ್ತು. ಆದರೆ ಮಕ್ಕಳಿಗೆ ನಾನು ಏನು ಹೇಳಿದ್ದೆ, ನಾನು ಒಂದು ವರ್ಷ ಬಂದಾಗಿಂದ ಅದು ಶಾಲೆಯಲ್ಲಿ ಪ್ರತಿ ಅಟೆಂಡೆನ್ಸ್ ಹೊಸ ಪ್ರೈಸ್ ಕೊಡೋದಿರ್ಬೋದು, ಅವರಿಗೆ ತಿಂಗಳಿಗೆ ಒಂದು ಸ್ವೀಟು, ಅಥವಾ ನಾನು ವೀರ ಕನ್ನಡಿಗ ಆದಾಗ ಡಬಲ್ ಸ್ವೀಟ್, ಈ ಥರ ಏನು ಮಾತು ಕೊಟ್ಟೆ ಅದ್ರ ಪ್ರಕಾರ ನಡ್ಕೊಂಡಿದ್ದೆ. ಆದರೂ ಕೂಡ ಒಂದು ಕೊರಗೆ ಕಾಡ್ತಿತ್ತು, ನಾನು ನಡುಕ ಬಿಟ್ಟಿದ್ರೆ ವಿಮಾನಯಾನನೂ ಕೂಡ ನಡುಕ ಬಿಡ್ಬೇಕಂತ ಪ್ಲಾನ್ ಮಾಡಿದ್ದೆ. ಆದರೆ ಬ್ಯಾಕ್ ಪೇನ್ ಇದ್ರಿಂದ ನಾನು ಅದನ್ನ ಹೆಂಗಾರ ಮಾಡಿ ಅದೊಂದು ಮಕ್ಕಳಿಗೆ ಆಸೆ ತೋರಿಸಿದ್ದು ಅದನ್ನ ಮುಗಿಸ್ಬೇಕು ಅನ್ನೋದು ಮಾಡಿದ್ದೆ. ಹಂಗಾಗಿ ನನಗೇನು ಇಲ್ಲಿ ನನಗೆ ಊರವರಿಂದಾಗಲಿ ಅಥವಾ ಗ್ರಾಮ ಪಂಚಾಯತಿಂದಾಗಲಿ ಎಸ್ ಡಿ ಎಂ ಸಿಯಿಂದಾಗಲಿ ಯಾರಿಗೆ ನಮ್ಗೆ ತೊಂದರೆ ಇಲ್ಲ, ಎಲ್ಲರೂ ಸಹಕಾರ ಕೊಟ್ರೆ. ನನ್ನ ವೈಯಕ್ತಿಕವಾಗಿ ನನಗೆ ಬ್ಯಾಕ್ ಪೇನ್ ಇರೋದ್ರಿಂದ ಒಂದು ಮೂರು ತಿಂಗಳ ಕಾಲ ಆದ್ಮೇಲೆ ಮತ್ತೆ ಬರ್ತದೆ.
ಇಲ್ಲ, ಇನ್ನೊಂದು ಏನಾಗೈತೆ, ಅವ್ರಂದಾರ ಇವ್ರಂದಾರ ಇಂಥವೆಲ್ಲ ಹೂವಾಪೋಗಳು ಇದ್ದಾವ. ಏನ್ರಿ ಯಾರ ಬೀರಪ್ಪ ಸರಿ ಬೈದಾರಂತೆ, ಇಂಥವೆಲ್ಲ ಸ್ವಲ್ಪ ಗೊಂದಲಗಳದಾವ. ಸುಮ್ಮನೆ ಅವೆಲ್ಲ ಹೂವಾಪೋಗಳು ಬೇಡ. ನೀವು ಯಾವ ಕಾರಣಕ್ಕೆ ಇದು ಮಾಡಿ ನನಗೆ ಗೊತ್ತೈತೆ ವೈಯಕ್ತಿಕವಾಗಿ. ಅವತ್ತು ಹೈಸ್ಕೂಲ್ ಮಾಡ್ಸ್ಕೊಂಬರಕ್ಕೆ ಇಬ್ರು ಹೋದಾಗ ಡಾಕ್ಟರ್ ತೋರ್ಸ್ಕೊಂಬಂದು ನನಗೆ ವೈಯಕ್ತಿಕ ಗೊತ್ತಿತ್ತು. ಸುಮಾರು ಈಗ ಒಂದು ತಿಂಗಳಿಂದ ಬಿಡ್ಬೇಕಾಗಿತ್ತು, ನೀವು ವಿಮಾನಯಾನ ಮಾಡಿಸಿ ಬಿಡುತ್ತಂತ ಅಂದಿದ್ರಿ ಅವತ್ತು. ಬಟ್ ಇಲ್ಲಿ ಏನಾಗೈತಿ, ಸುಮ್ಮನೆ ನಾವು ನಾವು ಪೆಚ್ಚಾಡೋದಾಗೈತಿ ಇಲ್ಲಿ.
ಆದ್ರೆ ಯಾರು ಯಾರು ಕೂಡ ನನ್ನ ಸಲುವಾಗಿ ನೀವು ನೀವು ಪೆಚ್ಚದಾಗತ್ತಿಲ್ಲ.
ಅಲ್ಲ ಅಲ್ಲ ಹೇಳಾಕತ್ತೀನಿ ಸರ್ ನಾನು ಮತ್ತೆ.
ಒಂದು ಪ್ರಶ್ನೆ ಏನಂದ್ರೆ, ನಾನೊಬ್ಬ ಶಾಲೆ ಹೆಡ್ ಮಾಸ್ಟರ್ ಇರ್ತೀನಿ, ನೀವು ಪಂಚಾಯತ್ ಬಂದರು ನಾವು ಉತ್ತರ ಕೊಡಬೇಕು, ಎಸ್ ಡಿ ಎಂ ಸರ್ ಬಂದ್ರು ಉತ್ತರ ಕೊಡ್ತೀನಿ, ಪಾಲಕರು ಬಂದ್ರು ಉತ್ತರ ಕೊಡ್ತೀನಿ. ಯಾಕಂದ್ರೆ ನಾನು ಚೇರ್ನಾಗ ಕುಂತಿರ್ತೀನಿ. ಅದರಿಂದ ನನಗೆ ಆ ಥರ ತೊಂದರೆ ಆದ್ರೆ ನಾನು ಯಾವತ್ತು ತೊಂದರೆ ಆಗುತ್ತೆ ಅವತ್ತು ಹೋಗ್ಬಿಡ್ತಿದ್ದೆ. ಇಷ್ಟೆಲ್ಲ ನಿಮ್ಮ ಊರ್ದೆಲ್ಲ ಇದು ಮಾಡ್ಬೇಕು ಅವಶ್ಯಕತೆ ಇದ್ದಿಲ್ಲ. ಈಗ ನಾ ತಪ್ಪು ಮಾಡಿದೆ, ಮನುಷ್ಯ ತಪ್ಪು ಮಾಡಿದಾಗ ಎದುರುವಂಥ ಸ್ಥಿತಿ ಇದೆ. ನಾನು ತಪ್ಪು ಮಾಡಿಲ್ಲ, ಮುಂದೂ ಮಾಡಲ್ಲ, ಇನ್ನು ನಾನು ಹತ್ತೊಂಬತ್ತು ವರ್ಷ ಸರ್ವಿಸಲ್ಲೂ ಮಾಡಿಲ್ಲ.
ನನ್ನ ಜೀವನನ ಮಕ್ಕಳ ಸಲುವಾಗಿ, ನನ್ನ ಸರ್ವಿಸ್ ಸಲುವಾಗಿ ಮಾಡಿದ್ದೀನಿ. ಆದ್ರೆ ಅದ್ರ ಬಂಡಿನಂತರೂ ಯಾವುದೇ ರೀತಿ ಯಾರಿಂದ ಆಗಲಿ ಯಾರೇ ನನಗೆ ಒತ್ತಡ ಇಲ್ಲ, ಯಾರು ಏನು ಅನ್ನೋಕ್ಕಾಗಲ್ಲ. ನಾನು ತಪ್ಪು ಮಾಡಿರಂತಾರೆ ಅನ್ನೋದು ತಪ್ಪು ಮಾಡುವಂಥ ಸ್ಥಿತಿಯಲ್ಲಿ ನಾನಿಲ್ಲ, ನಾನು ಮಾಡಿದ್ದಿಲ್ಲ. ಯಾರು ಬಂದು ಕೇಳಿದ್ರೆ ಅದಕ್ಕೆ ಆನ್ಸರ್ ಕೊಡ್ತೀನಿ. ಅವರು ಕೇಳೋಕೆ ಹಕ್ಕಿದೆ. ನಾನೊಬ್ಬ ಸಾರ್ವಜನಿಕವಾಗಿ ಅಧಿಕಾರಿ ಆಗಿರ್ತೀನಿ, ನಮ್ಮ ಮೇಲೆ ಅಧಿಕಾರಿ ಇರ್ತಾರೆ. ಈ ಊರಾಗ ಸಂಬಂಧಪಟ್ಟ ಮಕ್ಕಳ ವಿಚಾರವಾಗಿ ನಾನು ಇಲ್ಲಿ ಏನಪ್ಪ ಅಂದ್ರೆ ಯಾರು ಬಂದು ಕೇಳಿದ್ರು, ಈಗ ಚಾಂದ್ಬಾಯಿ ಇರ್ಬೋದು, ಪಂಚಾಯತ್ ಇರ್ಬೋದು, ಎಸ್ ಡಿ ಎಂ ಸಿ ಇರ್ಬೋದು, ಅಧ್ಯಕ್ಷ ಇರ್ಬೋದು, ಯಾರು ಬಂದು ಕೇಳಿದ್ರು, ಇವನ್ ಕೆಲವು ಮಹಿಳೆಯರು ಕೂಡ ಬಂದು ಕೇಳಿದ್ರು ಕೂಡ ಉತ್ತರ ಕೊಡೋಕಿರುತ್ತೆ.
ಬರ್ರಿ.
ಅದರಿಂದ ಯಾರೇ ನನಗಿಂದ ನಿಮ್ಮ ಊರರಿಂದ ಯಾರಿಂದ ಆಗಲಿ ನನಗೇನು ತೊಂದರೆ ಇಲ್ಲ, ಯಾರು ಕೂಡ ಏನಂದೇ ಇಲ್ಲ. ನನ್ನ ವೈಯಕ್ತಿಕ.
ಆಗೈತಲ್ರಿ. ಈಗ ರಜೆ ನೀವು ಬಾದ್ರಬಡ್ಡಿಯಿಂದ ಒಂದ್ ತಿಂಗಳ ಎರಡು ತಿಂಗಳು ತಗೊಳ್ರಿ, ಇಲ್ಲಿಂದ ರಜೆ ತಗೊಳ್ರಿ, ಇಲ್ಲಿಗೆ ಬರ್ರಿ. ಇಷ್ಟ ಅಲ್ಲ ರಜೆ ಇಲ್ಲಿಂದ ಮಾತಾಡಕತ್ತೀವಿ.
ನಾಳೆ ನಾಳೆ ಬರ್ತೀನಿ. ನಾನು ಬರ್ಬಾರ್ದಂದ್ರೆ ಅಡ್ಡಿಲ್ಲ, ನಾನು ಬರ್ಬಾರ್ದಂದ್ರೆ ಅಡ್ಡಿಲ್ಲ, ನಾನು ಬರ್ಬಾರ್ದಂದ್ರೆ ಅಡ್ಡಿಲ್ಲ, ನಾ ಬರ್ಬಾರ್ದಂದ್ರೆ ಅಡ್ಡಿಲ್ಲ. ನಾಳೆ ಬರ್ತೀನಿ, ಈಗ ಹೋಗ್ಬಿಡ್ತು ನೋಡು. ಅದ ಚಲೋಗೆ ಹೋದ್ ನೋಡಿ.
ಏ
ಅಳಬಾರ್ದು, ಬರ್ತೀನಿ ನಾಳೆ.
ನಾಳೆ ಬರಲ್ಲ ಅವ್ರು. ಸಾಲಿ ಸಾಲಿಗೆ ಬರ್ಬೇಡ್ರಿ ಎಲ್ಲಾರು.
ನಾಳೆ ಬರ್ತೀನಿ,
ದೊಡ್ಡ ಕ್ಲಾಸ್ ಅಲ್ಲಿ ಆಫೀಸ್ಗೆ ಹೋಗಿ ಬಿಡೋದು. ಆಫೀಸ್ಗೆ ಹೋಗಿ ಅಲ್ಲಿ ಸ್ಟ್ರೈಕ್ ಮಾಡ್ತೀರ, ನಾವು ನಮ್ಗೆ ಅನೌನ್ಸರ್ ಬೇಕಂತ.
ನಾಳೆ ಬರ್ತೀನಿ. ನಾ ಹತ್ರ ಹೋಗ್ಬಿಡ್ತೀನಿ ನೋಡ ಹಂಗಾರ.
ಹಲೋ
ಸರ್ ನಿಲ್ತಿರಲ್ಲ.
ಸರ್, ಅವ್ರು ಯಾವ
ಎಡೆ ತೆಗೆದು ಹಾಕ್ಬಿಡು ಇವತ್ತು ಎಲ್ಲ ಗ್ರೂಪಿಗೆ.
ಯಾರು ಬರೋ ಅಲ್ಲಿ ಸುಮ್ಮನೆ ಬರೋದು ಮಾತಾಡ್ತಾರೆ. ಬರ್ಬೇಕು
ಹಾ ಇರ್ತೀನಿ ಇರ್ತೀನಿ, ನಾಳೆ ಬರ್ತೀನಿ,
ಬರ್ಬೇಕಿಲ್ಲ ಹಂಗೆ ಹೇಳ್ತಾರೆ.
ಬರ್ತೀನಿ ಸರ್, ನಾಳೆ ಬರ್ತೀನಿ.
ನಡಿಯೋ.
ಬರ್ರಿ
ನಾವು ಮತ್ತು ಅವ್ರನ್ನ ಹುಡುಗರು ಸೇರಿ ಮಾತಾಡೋಣ.
ಬರ್ರಿ, ಲೈನ್ ಮಾಡಿ.
ಮಾತಾಡ್ತೀವಿ ಬರ್ರಿ, ಎದ್ದಾಡ್ರಿ.
ಪಿಜ್ಜಾ ಹೋಗಲ್ವಾ?
ಯಾರು ಎದ್ದಬೇಡ್ರಿ ಸರ. ಯಾರು ತಂದೆ ತಾಯಿ ಸಂಬಂಧ ಇಷ್ಟ ಅಳಲ್ರಿ, ನಿಮ್ ಸಂಬಂಧ ಆತಾರ.
ಆತಾ, ಎದ್ದಾಡ್ರಿ.
ತಂದೆ ತಾಯಿ ಸಲ ಸತೆ ಅಳಲ್ರಿ ಅವ್ ಮಕ್ಳು ಅಷ್ಟ್ ನಿಮ್ ಹಚ್ಕೊಂಡ
ಹೇಳ್ಬಿಡ್ರಿ, ನೀವೇ ಇಟ್ಟಿದಂತ ಹೇಳ್ರಿ. ನಿಮ್ಮ ಬಾಯಲ್ಲಿ ಹೇಳ್ರಿ ನಾನು.
ಸರ್ ಹೋಗಲ್ಲ, ಬರ್ತಾರಂತೆ, ಬರ್ರಿ.
ನೀವೇ ಇಟ್ಟಿರಂತ ಹೇಳ್ರಿ ಅವರಿಗೆ.
ಹೇಳ್ತೀನಿ.
ಎದ್ದಾಡ.
ನಡ್ರಿ, ಹತ್ತ ಹತ್ತ ಹೇಳೋದಿಲ್ಲ.
ಎದ್ದಾಡ.
ಬರ್ರಿ, ಹೋಗೋಣ ಬರ್ರಿ.
ಬರ್ರಿ, ಎದ್ದಾಡ್ ಬರ್ರಿ, ಇಲ್ಲೇ ಉಳ್ಸ್ಕೊಂತೀವಿ. ಬಂದು ಬಾ, ಪಾಠನ ಹೇಳ್ತೇನೆ ನಿಮಗೆ. ಎದ್ದಾಡ್ರಿ. ಬರ್ರಿ,
ನೀವು
ಎದ್ದಾಡ್ರಿ, ಇವ್ರು ಕರ್ಕೊಂಡ ಒಳಗೆ ಹೋಗ್ಬರ್ರಿ. ಎದ್ದಾಡ್ರಿ, ಎದ್ದಾಡ್ರಿ.
ಇವತ್ತಿದ್ದಾನೆ ಇಲ್ಲೇ ಜೇನಿ. ಏ ರೆಸ್ಟ್ ಇಲ್ರಿ, ಇರ್ತಾರ, ಚಾರ್ಜ್ನಾಗ ಇರ್ತಾರ ಸರ್, ಚಾರ್ಜ್ನಾಗ ಇರ್ತಾರ ಸರ್. ಎದ್ ಬರ್ರಿ, ಎದ್ದಾಡ್ರಿ. ಬೇರೆ ಸ್ಕೂಲಿಗೆ ಹೋಗಲ್ಲ, ಇದ ಸ್ಕೂಲ್ನಾಗ ಇರ್ತಾರ, ಬರ್ರಿ, ಎದ್ ಬರ್ರಿ. ಇಲ್ಲೇ ಇರ್ತೀವಿ ನಾವು. ಚಾರ್ಜ್ ಎಲ್ಲಿ ಇಲ್ಲೇ ಇರ್ತೀವಿ. ಎದ್ದಾಳ್ ಮೇಲೆ ಹೇಳ್ರಿ, ಬರ್ರಿ.